ಇಲ್ಲಿ ಮಕ್ಕಳು ಕೊಡುವಂತ ಶಕ್ತಿಯನ್ನು ಬಸವಣ್ಣವ್ರ ಹಿಂದೆ ಏನಾಗಿದ್ದ ಇಲ್ಲಿ ಒಂದು ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ ಪಡೆದುಕೊಂಡು ಬಂದಿದ್ರು.
ಲೈಟ್ ಒಂದು ಸ್ವಲ್ಪ ಬೆಳಕು. ಹ್ಞೂ, ಕತ್ಲು ಬರತ್ತ.
ಹಿಂಗೆ ಗುಲ್ಬರ್ಗ ಜಿಲ್ಲಾದಲ್ಲಿ ದಿವ್ಯ ಶಕ್ತಿಯನ್ನು ಪಡ್ಕೊಂಡ್ ಬಂದಿದ್ರು. ಆದ್ರೆ ಅಲ್ಲಿ ದಿನನಿತ್ಯ ಅನೇಕ ಖರ್ಚುಗಳಿರ್ತಿದ್ದು. ದಾಸೋಹ, ಮಹಾಮನೆ, ಶಿಷ್ಯರಿಗೆ ಎಲ್ಲ ಅನುಕೂಲ ಒದಗಿಸ್ಕೊಡ್ಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಒಂದು ಕಾಣಿಕೆಯನ್ನು ತಗೋತಿದ್ರು ಅವರು. ಮಕ್ಕಳ ಫಲ ಕೊಡಬೇಕಾದ್ರೆ, ಮಕ್ಕಳ ಫಲ ಮಕ್ಕಳಿಗೆ ಕೊಡಬೇಕಾದ್ರೆ ಒಂದು ಸಾವಿರದ ಒಂದು ರೂಪಾಯಿ ತಗೊಂಡು ಉತ್ಪತ್ತಿಯನ್ನು ಮಂತ್ರಿಸ್ಕೊಟ್ರೆ ಮಕ್ಕಳ ಫಲ ಆಗ್ತಿತ್ತು. ಅಂತ ಒಂದು ಸಿದ್ಧಿಯನ್ನು ಶರಣ ಬಸವೇಶ್ವರ ಪಡೆದುಕೊಂಡಿದ್ರು. ಹಿಂಗೆ ಸಾವಿರ ಸಾವಿರ ಹೆಣ್ಣು ಮಕ್ಕಳಿಗೆ ಒಂದು ಸಾವಿರದ ಒಂದು ಅದು ಎದಕ್ಕೆ ತಗೋತಿದ್ರು, ದಾಸೋಹ ನಡಿಬೇಕು, ಮಠದಲ್ಲಿ ಎಲ್ಲ ಖರ್ಚು ವೆಚ್ಚ ಇರ್ತಾವ ಎಲ್ಲ ಹೋಗ್ಬೇಕಂತೇಳಿ ಪರಮಾತ್ಮನೇ ಆಜ್ಞೆಯಿಂದನೇ ಒಂದು ಸಾವಿರದ ಒಂದು ರೂಪಾಯಿ ತಗೊಂಡು ಆ ಉತ್ಪತ್ತಿಯನ್ನು ಮಂತ್ರಿಸ್ಕೊಡಿ ಮಕ್ಕಳ ಫಲ ಒಂದು ಸಾವಿರ ಈಗ ಲಕ್ಷ ಗಟ್ಟಲೆ ಆಗ್ತಾವ. ಅವಳ ಹೋಗಿ ನನ್ನ ಹತ್ರ ಹಣ ಇಲ್ಲ ಕೊಡ್ಲಿಕ್ಕೆ, ಏನಾದ್ರು ಮಾಡಿ ಬೇಡ್ಕೊಂಡು ನಾನಾ ರೀತಿಯಿಂದ ಅವರಿಗೆ ಧನ್ಯತೆಯಿಂದ ಬೇಡ್ಕೊಂಡ್ರೆ ಏನಾದ್ರು ಕೊಟ್ಟಾರೇನೋ ಅಂತ ಹೋದ್ಲಿಕ್ಕೆ ಹೋಗಿ ನನಗ ಮಕ್ಕಳ ಫಲ ಇಲ್ಲ, ಸಂತಾನ ಇಲ್ಲ, ಬುದ್ಧಿ ನನಗ ಶರಣ ಬಸಪ್ಪನವ್ರಿಗೆ ನನಗ ಒಂದು ವರ್ಷ ಎರಡು ವರ್ಷಕ್ಕಾದ್ರೂ ಕೊಟ್ಟು ತೀರಿಸ್ತೀನಿ, ನನಗೆ ಕೊಡ್ರಿ ಅಂತ ಕೇಳಿದ್ರು. ಅವರು ಶರಣ ಬಸಪ್ಪನವರು ಕಠೋರ ಅವ್ರು, ಏನು ದಿನ ನಮ್ಮ ಮಠದಲ್ಲಿ ಅನೇಕ ಖರ್ಚದವು, ಆಳು ಹೋಳು ಎಲ್ಲ ಅದಕ್ಕೆ ಕೂಲಿ ಕೊಡಬೇಕು ಮತ್ತು ದಾಸೋಹ ಮಾಡ್ಬೇಕು ಎಲ್ಲ ಜನರಿಗೆ. ಅದಕ್ಕೆ ನಮ್ಮ ಖರ್ಚು ವೆಚ್ಚದ ಒಂದ್ ಸಾವಿರ ರೂಪಾಯಿ ಕೊಟ್ರೆ ಅದು ಕಾರ್ಯ ಆಗ್ತದ, ಅದು ಕೊಡ್ತೀನಿ ಅಂತ ಹೇಳಿದ್ರು. ಅವಳು ಭಾಳ ಧೈರ್ಯದಿಂದ ಬೇಡ್ಕೊಂಡ್ಲು, ನನ್ನ ಹತ್ರ ಏನೂ ಇಲ್ರಿ, ಒಂದು ಹತ್ತು ರೂಪಾಯಿನೂ ಇಲ್ಲ, ನಾನು ಕೂಲಿ ನಾಲಿ ಮಾಡಿ ಬದುಕ್ತೀನಿ, ಅದಕ್ಕಾಗಿ ನನಗೆ ನೀವು ಏನಾದರೂ ಆಶೀರ್ವಾದ ಮಾಡಿಕೊಡ್ರಿ, ಮುಂದೆ ನಾನು ನಿಮ್ಮ ಋಣ ತೀರಿಸ್ತೀನಿ ಅಂತ ಬೇಡ್ಕೊಂಡ್ರು ಕೂಡ ಅವ್ರು ಕೊಡಲಿಲ್ಲ. ಅವಾಗ ಏನಾಗಾಯಿತು, ಈಗ ಹೆಂಗ ಮಳೆ ಹತ್ತದ ಶ್ರಾವಣದಾಗ ಒಂದು ತಿಂಗಳಾಗಟ್ಟಲೆ ಮಳೆ ಹತ್ತು. ಮಳೆ ಹತ್ತದಾಗ ಎಲ್ಲ ಧಾರಾಕಾರವಾಗಿ ಮಳೆ ಹತ್ತಿ ಎಲ್ಲ ವಸ್ತುಗಳು ತೆಗೆದು ಅಸ್ತವ್ಯಸ್ತ ಆಗಿಬಿಡ್ತು. ಇವರು ದಿನ ದಿನನಿತ್ಯ ದಾಸೋಹ ಮಾಡ್ತಿದ್ರಲ್ಲ, ಆ ದಾಸೋಹ ಕಟ್ಟಿಗೆ ಬೇಕಲ್ಲ ಉರಿ ಹಚ್ಚಲಿಕ್ಕೆ, ಆಗಿನ ಕಾಲ ಗ್ಯಾಸ್ ಆದ ಏನೂ ಇದ್ದಿದ್ದಿಲ್ಲ, ಕಟ್ಟಿಗೆಯಿಂದಲೇ ಮಾಡ್ಬೇಕಾಗ್ತಿತ್ತು. ಎಲ್ಲ ಅವ್ರ ಶಿಷ್ಯರು ಹೋಗಿ ಎಲ್ಲ ಅಡ್ಡಾಡಿದ್ರು, ಎಲ್ಲಿ ಒಣ ಕಟ್ಟಿಗೆ ಸಿಗ್ಲೇ ಇಲ್ಲ. ಅಡ್ಡಾಡಿ ಅಡ್ಡಾಡಿ ಬಂದು ಶರಣ ಬಸಪ್ಪನವ್ರು ಹೇಳಿದ್ರು, ಎಲ್ಲಿ ಒಣ ಕಟ್ಟಿಗೆ ಇಲ್ರಿ, ಒಲೆ ಹಚ್ಚಬೇಕು, ಪ್ರಸಾದ ಮಾಡಬೇಕು, ಹೆಂಗ್ ಮಾಡ್ಬೇಕಂತ ಚಿಂತಾಕ್ರಾಂತರ, ಇದರಿಂದ ಪ್ರಸಾದ ತಯಾರಾಗ್ತದ, ಹುಳ್ಳು ಕೊಡುವಂತ ಬಂದ್ರು ಹೇಳಿ ಹೇಳಿದ್ರು ಅವರೆಲ್ಲ ಸೇವಕರು. ಇಲ್ಲ, ನಿಮಗಾದ್ರೂ ಕೊಡ್ತೀನಿ, ನಿಮಗಾದ್ರ ದುಡ್ಡಿಗೊಂದು ಕೊಡ್ತೀನಿ. ಆ ಶರಣ ಬಸಪ್ಪನವರು ಒಂದು ಕೊಡ್ತೀನಿ, ಬೇಕಾದಷ್ಟು ಬೈ, ಆದ್ರೆ ನಿಮ್ಮ ದಾಸೋಹಕ್ಕ ನಿಮಗಾದ್ರ ಒಂದು ರೂಪಾಯಿಗೆ ಒಂದು ಕುಳ್ಳು ಅಂತೇಳಿ ಹೇಳಿದ್ರು. ಆದ್ರೆ ಆಯ್ತು, ಆಕಿನ ಕರ್ಕೊಂಬ, ನಾ ಹೇಳ್ತೀನಿ ಅಂತಂದ್ರು ಶರಣ ಬಸಪ್ಪನವ್ರು. ಅವಾಗ ಸಂಘ ಹೋದ್ರು, ಶರಣ ಬಸಪ್ಪನವ್ರು ಹತ್ರ ಹೋದ್ರು. ಅವಾಗ ಹೋದಾಗ ಕೇಳಿದ್ರು, ಏನಮ್ಮ ಹಿಂಗ ದಾಸೋಗ ಅಸ್ತವ್ಯಸ್ತ ಆಗ್ಯದ, ನೀ ಕುಳ್ಳದಾವಂತ ಕೊಡು ಅಂತ ಹೇಳಿದ್ರು. ನೀ ಹಿಂದಕ್ಕೆ ಹೆಂಗ್ ಮಾಡಿ ನನಗ ನನಗೆ ಮಕ್ಕಳ ಫಲ ಕೊಡು ಅಂದ್ರೆ ಕೊಡ್ಲಿಲ್ಲ, ಅದಕ್ಕಾಗಿ ನಿಮಗಾದ್ರ ರೂಪಾಯಿಗೆ ಒಂದು ಕುಳ್ಳ, ಒಂದು ಸಾವಿರದ ಒಂದು ಕುಳ್ಳು ಕೊಡ್ತೀನಿ, ಒಂದು ಸಾವಿರದ ಒಂದು ರೂಪಾಯಿ ಆಗ್ತದ, ಆ ಕುಳ್ಳು ತಗೊಂಡು ನನಗೆ ಮಕ್ಕಳು ಕೊಡು ಅಂತ ಕೇಳಿದಕ್ಕೆ. ಅವಾಗ ಒಂದ್ ಸಾವಿರ ಒಂದು ಕುಳ್ಳು ತಗೊಂಡು ಸಣ್ಣ ವ್ಯಕ್ತಿಯ ತಮ್ಮ ಕೀಳಾಗಿ ನೋಡಬಾರ್ದು. ಅವ್ರ ಹತ್ರ ಒಂದು ಮುಂದೆ ಪ್ರಸಂಗ ಬರ್ತದ ಹೌದು, ಅದು ಎಂತ ದೊಡ್ಡ ವ್ಯಕ್ತಿನೇ ಇರ್ಲಿ ಸಣ್ಣ ವ್ಯಕ್ತಿನೇ ಇರ್ಲಿ, ಅವ್ರಿಗೆ ಒಂದು ಕಾಲ ಬರ್ತದ. ಆ ಕಾಲ ಬಂದಾಗ ಎಂತ ಮಹಾತ್ಮರಿಗೂ ಕೂಡ ಅದರಿಂದ ಬಾಧಕ ಆಗ್ತದ. ಅದಕ್ಕೆಲ್ಲರೂ ನಾವು ಸಮಾನವಾಗಿ ನೋಡುವಂತರ.
ಹಿಂಗೆ ಅವರಿಗೆ ಪೂಜ್ಯರು ಸಮಯ ಎಲ್ಲರಿಗೂ ಬರ್ತದೆ. ಹೊತ್ತು ಬಂದಾಗ ಏನಂತಾರಲ್ಲ, ಅವ್ರಿಗೆ.